ನಾವು ಟಿ ನರಸೀಪುರ ತಾಲೂಕು ಮೂಗೂರಿಂದ ಬಂದಿದ್ದೀವಿ ಇಲ್ಲಿಗೆ. ಬಾಸ್ ಇವತ್ತು ನೋಡಬೇಕಾಗಿತ್ತು, ಬಟ್ ನೋಡಕ್ ಆಯ್ತಾ ಇಲ್ಲ. ಪೊಲೀಸರೆಲ್ಲ ಲೆಕ್ಕಾಚಾರ ಮಾಡ್ಬಿಟ್ಟವ್ರೆ. ನಾವಿರೋ ಸಿರ್ಕೆಯಲ್ಲಿ. ನಾಳೆ ನಾವು ಪವರ್ ಸ್ಟಾರ್ Puneeth Rajkumar ಅವರ ಐವತ್ತು ವರ್ಷ ಹುಟ್ಟುಹಬ್ಬದ ಆಚರಣೆಯನ್ನು ನಾವು ನಾಗರಹಳ್ಳಿ ಆಚರಿಸ್ತಾ ಇದೀವಿ. ಡೊಳ್ಳು ಕುಣಿತ ಎಲ್ಲಾ ತರ ಎಚ್ಚರ ಮಾಡಿ ಎಲ್ಲ ಸಾವಿರಾರು ಜನಕ್ಕೆ ಊಟ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದೀವಿ ನಾವು ನಾಗರಹಳ್ಳಿ. ಎಲ್ಲ ಅಭಿಮಾನಿಗಳು ಶಾಂತಿ ರೀತಿ ಒರೆಸ್ಬೇಕು. ಬೆಳಿಗ್ಗೆ ನಮ್ಮ ರಾಜವಂಶದ ಎಲ್ಲ ಬರ್ತಾರೆ. ಬೆಳಿಗ್ಗೆ ಎಲ್ಲ ಶಾಂತಿ ರೀತಿಯಿಂದ ಎಲ್ಲ ಇರ್ಬೇಕು. ಬೆಳಿಗ್ಗೆ ಬರಗಂಟ ಇವಾಗ ಅಂದ್ರೆ ನೈಟ್ ಆಯ್ತು ಟೈಮು. ಪೊಲೀಸರು ಪಾಪ ಅವರು ಕಷ್ಟ ಅವ್ರದ್ದು ಏನಂತ ಲೆಕ್ಕಾಚಾರ ಮಾಡ್ಕೋಬೇಕು. ಅದನ್ನ ಅಭಿಮಾನಿಗಳು ಸ್ವಲ್ಪ ಅರ್ಥ ಮಾಡ್ಕೊಂಡು ಎಲ್ಲ ಶಾಂತಿ ರೀತಿಯಿಂದ ಒರೆಸಿ ನಾಳೆ ನಮ್ಮ ಬಾಸ್ಗೋಸ್ಕರ ಎಲ್ಲ ಇಷ್ಟು ದಿನ ಕಳೆದಿದೀವಿ. ನಾಳೆ ಒಂದಿನ ಸ್ವಲ್ಪ ಬಾಸ್ಗೋಸ್ಕರ ಎಲ್ಲ ಅಭಿಮಾನಿಗಳು ಶಾಂತಿಯಿಂದ ಒರೆಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಜೈ ಪವರ್ ಸ್ಟಾರ್. ಅಷ್ಟೇ.
ಕುಮಾರ್ ಅವ್ರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು. ನಾವು ನಾಲ್ಕು ದಿನ ನಾಳೆ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಡೊಳ್ಳು ಕುಣಿತ ಮತ್ತೆ ತಮಟೆ ವೀರಗಾಸೆ ಭದ್ರಕಾಳಿ ಎಲ್ಲ ಕಲಿಸಿ ಜೋರಾಗಿ ಮಾಡ್ತಾ ಇದೀವಿ. ಅಷ್ಟೇ ಅಣ್ಣ ಹೇಳೋದು ನಾವು.
ನಾಳೆ ಅಣ್ಣ ನಾಗರಹಳ್ಳಿ ಅದ್ಭುತವಾಗಿ ನಡೀತದೆ. ಅಭಿಮಾನಿಗಳು ಎಲ್ಲ ಬರ್ಬೇಕಂತ ನಾವು ಕೇಳ್ಕೊತಿದೀವಿ ಅಣ್ಣ. ಎಲ್ಲಿದ್ರು ಸರಿಗಿಲ್ಲ. ನಾಳೆ ಅಪ್ಪು ಬಾಸ್ ಅಭಿಮಾನಿಗಳು ಎಲ್ಲೆಲ್ಲಿದ್ದೀರಾ ಎಲ್ಲ ನಾಗರಹಳ್ಳಿ ಬರ್ಬೇಕು ದಯವಿಟ್ಟು. ನಾವು ಅದ್ಭುತವಾಗಿ ಮಾಡ್ತೀವಿ ಕಾರ್ಯಕ್ರಮ, ಎಲ್ಲ ನೋಡಿ ಖುಷಿ ಪಡ್ತೀವಿ.
ಅಪ್ಪು ಬಾಸ್ಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆದ್ರೆ ನಮ್ಗೆ ಒಂದು ಬೇಜಾರು ಏನಾಗ್ತದೆ ಅಂದ್ರೆ, ಇವತ್ತು ನೈಟು ಅಪ್ಪು ಬಾಸ್ಗೆ ಎಲ್ಲಾರು ದರ್ಶನ ಮಾಡಕ್ಕೆ ಬಿಡ್ಬೇಕಾಗಿತ್ತು, ಬಟ್ ಇವತ್ತು ಬಿಡ್ತಾ ಇಲ್ಲ, ಅದೇ ಬೇಜಾರಾಗ್ತದೆ. ತುಂಬಾ ಜನ ತುಂಬಾ ಊರುಗಳಿಂದ ಬಂದಿದ್ದಾರೆ. ಇವತ್ತು ಅಟ್ಲೀಸ್ಟ್ ಎಲ್ಲಾರು ಅಲ್ವಾ, ಅದು ತುಂಬಾ ಬೇಜಾರಾಗ್ತದೆ ಅಷ್ಟೇ, ಇನ್ನೇನಿಲ್ಲ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ!
ಇದು Puneeth Rajkumar ಐವತ್ತನೇ ವರ್ಷ. ನಾನ್ ದಾವಣಗೆರೆ ಸರ್ ನಾನ್ ಬಂದಿರೋದು. ಬೆಳಗಿಂದ ಇಲ್ಲೇ ಇದೀನಿ ಸರ್. ಇವತ್ತು ಕೇಕ್ ಸರ್, ನಾನು ಐವತ್ತನೇ ವರ್ಷದ ಹುಟ್ಟಿದ ಹಬ್ಬ ಅಂದ್ರೆ ನಾನು ಹಬ್ಬ, ಇದು ಹಬ್ಬ ಅಂತ ಬಂದಿರೋದು ಸರ್, ಸಮಾಧಿ ಅಂತ ಬಂದಿಲ್ಲ, ಹಬ್ಬ ಅಂತ ಬಂದಿರೋದು. ಶಿವರಾತ್ರಿ ನಡೀತದ ಇಲ್ಲ ಗೊತ್ತಿಲ್ಲ, ಇಲ್ಲಿ ಶಿವರಾತ್ರಿಗಿಂತ ಜೋರಾಗಿ ನಡೆದಿದೆ. ಅಪ್ಪು ಬಾಸ್ ದೇವ್ರು, ದೇವ್ರ ಗುಡಿಯಲ್ಲಿದ್ದಾರೆ. ನಾವು ಭಕ್ತರು, ಅವ್ರ ಪೂಜೆ ಮುಗಿಯೋವರೆಗೂ ನಾವ್ ಇಲ್ಲಿಂದ ಹೋಗಲ್ಲ. ದೊಡ್ಡ ಮನೆ ದೊಡ್ಡ ಮನೆ ತನನೇ ಇರ್ಬೇಕು, ದೇವರಾಗೆ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಕುಟುಂಬರಿಗೆಲ್ಲ ಒಳ್ಳೇದಾಗ್ಲಿ, ಇಲ್ಲಿರೋ ಬಂದಿರೋ ಅಭಿಮಾನಿಗಳಿಗೆಲ್ಲ, ಪುನೀತ್ ರಾಜ್ ಅಭಿ ಅಭಿಮಾನಿಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನ್ ದಾವಣಗೆರೆಯಿಂದ ಬಂದು ಎರಡು ಮಾತಾಡಕ್ ಕೊಟ್ಟಿದ್ದೀರಾ ಸರ್. ಎಲ್ಲರೂ ಅಪ್ಪು ಸರ್ ಏನ್ ಹೇಳ್ಕೊಟ್ಟಿದ್ದಾರೆ ಬುದ್ಧಿ ಮಾತುಗಳು, ಅದು ತಿಳ್ಕೊಂತ ಹೋದ್ರೆ ಇನ್ನ ದೊಡ್ಡ ದೊಡ್ಡ ಅಪ್ಪು ಅಪ್ಪುಗಳು ಆಗ್ತಾರೆ. ಅಪ್ಪು ಮಾತ್ರಕ್ಕಿಂತ ದೊಡ್ಡ ದೊಡ್ಡ ಅಪ್ಪುಗಳು ಆಗ್ತಾರೆ. ಕಣ್ಣಿಲ್ದವ್ರಿಗೆ ರಕ್ತ ರಕ್ತದಾನ ಮಾಡಿ, ಕಣ್ಣಿಲ್ದವ್ರಿಗೆ ಕಣ್ ಕೊಡಿ, ಏನಂತ ಕಷ್ಟ ಅಂತ ಬಂದುತ್ತ ಬಡವ್ರ ಬಗ್ರಿಗೆಲ್ಲ ಸಹಾಯ ಮಾಡಿದ್ರೆ ದೇವ್ರು ಎಲ್ಲರಿಗೂ ನೂರು ವರ್ಷ ಚೆನ್ನಾಗಿರ್ತಾರಂತ ಹೇಳ್ತಾ ಇದೀನಿ ಸರ್. ಎಲ್ಲರಿಗೂ ನಾನು.